ಸರ್ಕಾರದಿಂದ ನಮ್ಮ ಪಾಲು
ಮೈಲಾರೇನ ಸ್ವಲ್ಪ ತೆಳಗ್ ಮಾಡಿ.
ಸ್ವಲ್ಪ ಲೋಗೋ ಮೇಲೆ.
ಕೇಳಿದ್ರೆ ಅದನ್ನ ಆ ವಿಚಾರ ಇಟ್ಕೊಂಡು Ananth Kumar Hegde ಅವರು, ನಾವೀಗ ಹಿಂದೂಗಳೆಲ್ಲ ಈ ಸರ್ಕಾರದಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಅದನ್ನ ಯಾಕೆ ಮಸೀದಿಗೆ ಚರ್ಚ್ ಕಟ್ಟಕ್ಕೆ ಕೊಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನ ಅನಂತ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ.
ಲಾಕ್ ಓಪನ್ झालं माझं.
काय करावा सर?
अरे माझं लॉक ओपन केलं.
ಮೊದಲು ಅನಂತಕುಮಾರ್ ಏನು ಹೇಳ್ತಾ ಇದ್ದರು,
मी कशाला करू?
म्हणजे तू स्टँड लागून,
कशाला का मला?
ಅವ್ರಿಗೆ ನಾವು ಉತ್ತರ ಕೊಡಬಾರ್ದು.
स्टँड लागून ओपन झालं.
ओपन केलं असं मला चुकतंय ना?
ಅವರು 4.5 ವರ್ಷ ಇಲ್ಲೇ ಇದ್ದರು.
स्टँड तुझं लागलंय ना?
मी मुद्दाम लावलं काय?
4.5 ವರ್ಷ ಕ್ಷೇತ್ರಕ್ಕೆ ಹೋಗಲಿಲ್ಲ, ಕೆಲಸನೂ ಮಾಡಲಿಲ್ಲ. ಇದು ಇಲೆಕ್ಷನ್ ಬಂದ ಮೇಲೆ ಡೆವಲಪ್ಮೆಂಟ್ ತೋರಿಸ್ಲಿಕ್ಕೆ
करायला स्टँड.
धर की मग हाताने.
ಬರೋದಿಲ್ಲ. ಪದೇ ಪದೇ ಒಂದೊಂದು ಸ್ಟೇಟ್ಮೆಂಟ್ ಪ್ರತಿ ಒಂದು ವಾರದಲ್ಲಿ ಒಂದು ಎರಡು ಸ್ಟೇಟ್ಮೆಂಟ್ ಅವ್ರು ಬರ್ತಾ ಇದೆ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ. ನಮ್ಮದು ದೇಶ ಎಲ್ಲರಿಗೆ ತೊಗೊಂಡು ಹೋಗೋದು ದೇಶ. ಮತ್ತು ನೀವು ಟ್ಯಾಕ್ಸ್ ಕಟ್ಟೋದಿದೆ ಏನು ಹೇಳ್ತೀರ?
ಮೈಲಾರೇನ ಸ್ವಲ್ಪ ತೆಳಗ್ ಮಾಡಿ ಲೋಗೋ. ಬಾಯಾಗ ಲೋಗೋನ ಕಾಣಿಸಾಕತೈತಿ ಈಗ ಅರ್ಧ ಗಲ್ಲ.
ಮುಸಲ್ಮಾನ್ ಯಾವಾಗ ಪೆಟ್ರೋಲ್ ತೊಗೊತಾನೆ ಟ್ಯಾಕ್ಸ್
ಎಲ್ಲಿ ನೋಡಿ,
मैला जरा तळ मारा.
ಕೊಡೋದಿಲ್ಲ ಅವ.
ಎಲ್ಲಿ ನೋಡಿ.
ಮುಸಲ್ಮಾನ್ ಏನು ಖರೀದಿ ಮಾಡ್ತಾನೆ ಪೇಟಾಗ, ಏನು ಟ್ಯಾಕ್ಸ್ ತುಂಬೋದಿಲ್ಲ, ಹಿಂಗೆ ತೊಗೊಂಡು ಹೋಗ್ತಾನೆ.
ಲೋಗೋ ನೋಡ್ತಾ.
ಹಿಂದೂನು ಕೊಡ್ತಾರೆ, ಮುಸಲ್ಮಾನ್ ಕೊಡ್ತಾರೆ. ಯಾರು ಈ ದೇಶದ್ದು ಜನತೆ, ಪೂರ್ಣ ಜನತೆ ಏನು ಖರೀದಿ ಮಾಡ್ತಾರೆ, ಏನು ಮಾಡ್ತಾರೆ, ಅವ್ರು ಟ್ಯಾಕ್ಸ್ ತುಂಬ ತುಂಬ ಕೊಡ್ತಾರೆ.
ಯಾರು?
ಅಲ್ಲ, ಅನಂತ್ ಕುಮಾರ್ ಅವರು ಬರೀ ಜಾತಿ ಜಾತಿ ನಡುವೆ ಜಗಳ ಹಚ್ಚುವಂಥದ್ದನ್ನೇ ಮಾಡ್ಕೊಂಡ್ ಬಂದ್ರು.
ಅವರು ಯಾವಾಗ ಅಷ್ಟ ಮಾಡ್ತಾ ಇದ್ದಾರೆ. ಅವರು
ಇಲ್ಲ, ಈ ದೇಶದ ಕಾನೂನು ಮೇಲೆ ನಂಬಿಕೆನೇ ಇಲ್ವಾ ಅವ್ರಿಗೆ?
4.5 ವರ್ಷ ಕಾಣಿಸ್ಲೇ ಇಲ್ಲ, 4.5 ವರ್ಷ ಪೇಡ್ ಮಾಡೇ ಇಲ್ಲ. ಈಗ ಅವ್ರು ಹೇಳಿದರು ಟ್ಯಾಕ್ಸ್ ತೊಗೊಂಡು ಮುಸ್ಲಿಮ್ ಮಸೀದಿಗೆ ಯಾಕೆ ಕೊಡ್ತೀರ ಅಂತ.
ಲೋಗೋ ಬಿಡಾಕ ಬರಂಗಿಲ್ಲ ಮುಂದೆ.
ಅವ್ರಿಗೆ ಗುರ್ತಿರಬೇಕು, ಅವರು ಒಂದು ಸಚಿವರು ಇದ್ದರು. ಯಾವ್ದು ವಕ್ಫದಲ್ಲಿ ರಿಜಿಸ್ಟ್ರ್ ಇದೆ ಮಸೀದ್, ಅವ್ರದ್ದು ಇನ್ಕಮ್ ಯಾರ್ದು ಇದೆ, ಯಾರ್ದು ಮಸೀದ್ಗೆ, ಅವರಿಗೆ ಇಯರ್ಲಿ ಸಬ್ಸ್ಕ್ರಿಪ್ಷನ್ ಇದೆ. ನಾನು ಅಂಜುಮನ್ ಇಸ್ಲಾಮ್ದು ಒಂದು ವಕ್ಫ್ ರಿಜಿಸ್ಟರ್ಡ್ ಇನ್ಸ್ಟಿಟ್ಯೂಷನ್ ಇದೆ, ಅದು ಸೆಮೈ ಗೌರ್ಮೆಂಟ್ ಬಾಡಿ ಇದೆ ವಕ್ಫ್ ಇನ್ಸ್ಟಿಟ್ಯೂಷನ್ ಇದೆ. ನಾವು ವರ್ಷ ಅವ್ರಿಗೆ ಸಬ್ಸ್ಕ್ರಿಪ್ಷನ್ ಟ್ಯಾಕ್ಸ್ ಕೊಡ್ತೀವಿ. ಅಂಜುಮನ್ದಿಂದ ನಾವು 18-20 ಲಕ್ಷ ರೂಪಾಯಿ ವರ್ಷ ಟ್ಯಾಕ್ಸ್ ಕೊಡ್ತೀವಿ.
ಸರ್ಕಾರಕ್ಕೆ
ಟ್ಯಾಕ್ಸ್ ಕೊಡ್ತೀವಿ, ಎಲ್ಲರೂ ಟ್ಯಾಕ್ಸ್ ಕೊಡ್ತಾರೆ. ಮತ್ತು ದೇಶದಲ್ಲಿ ಒಂದು ಹಳ್ಳಿ ಟ್ಯಾಕ್ಸ್ ಕೊಡಲಿಲ್ಲ, ಒಂದು ಹಳ್ಳಿಯಲ್ಲಿ ಇಲ್ಲಿ ಆಗಲಿಲ್ಲ ಅಂದ್ರೆ ಬೇರೆ ಹಳ್ಳಿ ಅವರು ಒಂದು ಹಳ್ಳಿಗೆ ಕೆಲಸ ಮಾಡೋದಿಲ್ಲ. ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಆಯ್ತಂದ್ರೆ ಸ್ವಲ್ಪ ವರ್ಷ ನಡೀತಿತ್ತು, ಮುಂದೆ ನಡೆಯೋದಿಲ್ಲ. ಈಗ ಎಲ್ಲರೂ ಜನತೆ ಪೂರ್ಣ ಜಾಗೃತ ಆಗಿದ್ದಾರೆ. ಯಾವ್ದು ಬೇಸಿಸ್ ಮೇಲೆ ಇವ್ರು ಮಾಡಾಕತ್ತಾರೋ, ಏನು ಮಾಡಾಕತ್ತಾರೋ, ಏನು ಬರೇ ಬರೇ ಜಾತಿ ಜಾತಿ ಜಾತಿ, ಭಾಷಾ ಭಾಷಾ, ಧರ್ಮ ಧರ್ಮ ಅಂದ್ರೆ ಹೋಗೋದಿಲ್ಲ, ಆಗೋದಿಲ್ಲ.
ಈ ಸರ್ಕಾರದಲ್ಲಿ ಮುಸ್ಲಿಂ ತುಷ್ಟೀಕರಣ ನಡೆದಿದೆ ಅಂತ ಇದ್ದಾರೆ ಸರ್.
ಸರ್ಕಾರ, ಈ ಸರ್ಕಾರ, ರಾಜ್ಯ ಸರ್ಕಾರ,
ರಾಜ್ಯ ಸರ್ಕಾರ ಮುಸ್ಲಿಮರನ್ನ ಓಲೈಕೆ ಮಾಡ್ತಾ ಇದೆ.
ಓಲೈಕೆ ಮಾಡ್ತಾ ಇದ್ದಾರೆ.
ರಾಜ್ಯ ಸರ್ಕಾರ ಏನು ಹೋಲಿಕೆ ಮಾಡಿದ್ರು ಬಾಬಾ ನನಗೆ ಹೇಳಿ.
ಅನಂತ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ ಸರ್.
ಅದೇ ಈಗ ಅನುದಾನ ಕೊಡ್ತಾ
ಅನಂತಪುರ
ಈಗ ದಲಿತರ ಅನುದಾನ
ಇರೋ ವಿಚಾರವನ್ನೇ ಮಾತಾಡ್ತಿದ್ದಾರೆ ಅವರು.
ಬಾಬಾ
ಹಿಂದೂಗಳ ಟ್ಯಾಕ್ಸನ್ನು ಯಾಕೆ ತಗೊಂಡು ಮುಸ್ಲಿಂ ಸಂಸ್ಥೆಗಳಿಗೆ ಯಾಕೆ ಕೊಡ್ತೀರಿ ಅನ್ನುವಂಥ ಪ್ರಶ್ನೆನೇ ಮಾಡಿದ್ದಾರೆ. ಅದು ತುಷ್ಟೀಕರಣ ಅಂತ ಅವ್ರ ವಾದ.
ಈಗ ಮುಜರಾಯಿ ಡಿಪಾರ್ಟ್ಮೆಂಟ್ನಿಂದ ಮಂದಿರಿಗೆ ಹೋಗೋದಿಲ್ಲ, ಹೋಗ್ತೈತಿ. ಹೋದ್ರೆ ವಫ್ದಿಂದ ಮಸೀದ್ಗೆ ಹೋಗ್ತೈತಿ.
ಆ ಇಲಾಖೆನೇ ಇದೆಯಲ್ಲ,
ವಫ್ ಇಲಾಖೆ ಅದು ಗೌರ್ಮೆಂಟ್ ಇಲಾಖೆ ಇದೆ. ಆ ಥರದಲ್ಲೇ ಒಂದು ಚೇರ್ಮನ್ ಕೇಸ್ ಆಫೀಸರ್ ಇದೆ, ಮೈನಾರಿಟಿ ಸೆಕ್ರೆಟರಿ IAS officer ಇದೆ.
ಅವರಿದ್ದಾಗೂ ಇತ್ತು.
ಅವರು ಯಾವಾಗ ಸರ್ಕಾರ ಇತ್ತು ಅವಳಿಗೂ ಇದೆ. ಕೇಂದ್ರೀಯ ಸರ್ಕಾರದಲ್ಲಿನೂ ವಫ್ ಮಿನಿಸ್ಟರ್ ಇದ್ದಾರೆ, ಮೈನಾರಿಟಿ ಮಿನಿಸ್ಟರ್ ಇದ್ದಾರೆ. ಬರೀ ಸ್ಟೇಟ್, ಪ್ರತಿ ಸ್ಟೇಟ್ದಲ್ಲಿ.
ಅಲ್ಲ, ಬಿಜೆಪಿ ಅವರು ಪದೇ ಪದೇ ಈ ಮಾತು ಹೇಳ್ತಾ ಇದ್ದಾರೆ ಸರ್, ಮುಸ್ಲಿಮರು ತುಷ್ಟೀಕರಣ ಮಾಡ್ತಾ ಇದ್ದಾರೆ ಸರ್ಕಾರ.
ಈಗ ಎಲೆಕ್ಷನ್ ಬಂತಲ್ಲ ಬಾಬಾ, ಈಗ ಎಲೆಕ್ಷನ್ ಬಂತಲ್ಲ,
ಅಲ್ಲ, ನಿಮ್ಗೆ ಒಳ್ಳೇದ ಅಲ್ಲ.
ಇವೆಲ್ಲ election gimmicks.
Election gimmicks ಇದೆ ಅದು. ಬರೀ ಇದು ಮಾಡಬಾರ್ದು.
ಹಾ.
ಎಲ್ಲರೂ educated ಅದಾರು, ಇದು ಮಾಡಬಾರ್ದು.
Okay sir,
ಎಲ್ಲರಿಗೆ ತೊಗೊಂಡು ಹೋಗಬೇಕು. ಹಿಂದೂ ಇರಲಿ, ಮುಸಲ್ಮಾನ್ ಇರಲಿ, ಎಲ್ಲರೂ ದೇಶದ ಸಿಟಿಸನ್ಸ್, ಎಲ್ಲರಿಗೂ ತೊಗೊಂಡು ಹೋಗ್ಬೇಕು.
thank you, thank you.